ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇನ್ನು ಡಸ್ಟರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ರೆನಾಲ್ಟೋ?
ಹಾಂ ಸರ್.
ವೈಟ್ ಕಲರ್ದು.
ಹಾಂ ಸರ್, ಅದು 14 ಮಾಡಲ್ ಸರ್.
14 ಮಾಡಲು.
ಹಾಂ ಸರ್.
ಓನರ್ಶಿಪ್ ಎಷ್ಟೈತೆ ಇದು?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಇಲ್ಲ ಸರ್, ಕ್ಯಾಶ್ ಗಾಡಿ ಸರ್.
ಕ್ಯಾಶ್ ಐತೆ. ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 64,000 ಓಡಿದೆ ಸರ್.
64 ಓಡಿದೆಯಾ?
ಹೌದು ಸರ್.
ಇದು ಫೀಚರ್ಸ್ ಏನು ಬರ್ತದಣ್ಣ?
Sir, AC, power steering, power central system. ಹಾಂ, ಎಲ್ಲ ಬರುತ್ತೆ ಸರ್.
ಇದು ಟೈರ್ಗಳನ್ನು?
ಟೈರ್ ಒಂದು 70% ಇದೆ ಸರ್.
70% ಇದಾವೆ?
ಹಾಂ ಸರ್.
ಇದರ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಆ ಥರ ಏನಾಗಿಲ್ಲ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಇದು?
ಸರ್, ಇದು ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ಸರ್.
ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ.
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, 5 ಲಕ್ಷ ಹೇಳ್ತಾ ಇದ್ರೆ.
5 ಲಕ್ಷ ಹೇಳ್ತಿದ್ರಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 4.90 ಕೊಡೋಣ ಅನ್ಕೊಂಡಿದ್ದೀನಿ ಸರ್.
4.90ಆದ್ರೆ?
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
20+ ಬರುತ್ತೆ ಸರ್ ಇದು, 85 PS.
85 PS ಇದು?
ಹಾಂ ಸರ್.
20+ ಬರ್ತದಾ?
ಹಾಂ, 20+ ಮೈಲೇಜ್ ಇದೆ ಸರ್.
22 ಬರ್ತದಲ್ಲ?
ಸರ್?
22.
ಹಾಂ, 20+, 21, 22 ಗಂಟೆ ಬರುತ್ತೆ ಸರ್ ಹೈವೇ ಎಲ್ಲ.
ಇವೆಲ್ಲ ಬರ್ತದೆ.
ಲೋಕಲ್ ಎಲ್ಲ 20 ಬರುತ್ತೆ ಸರ್.
ಮಾಡಲ್ ಎಷ್ಟಂದ್ರೆ ಇದು?
2014 sir.
14. Ownership?
Second owner.
ಏನು ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಸರ್, ಲೋನ್ ಮಾಡಿಸ್ಕೊಂಡೋಗ್ಬೋದು ಸರ್. ತಗೊಂಡವ್ರು ಮಾಡಿಸ್ಕೊಬೋದು, ನಾವೇನು ಲೋನ್ ಮಾಡಿಸಿಲ್ಲ ಸರ್.
ನಿಮ್ಮ ಕಡೆಯಿಂದ ಏನಿಲ್ಲ, ಬೇಕಾದ್ರೆ ಹಾಕ್ಸ್ಕೊಂಡು ನೀವು ಮಾಡಿಸ್ಕೊಡ್ತೀರಾ?
ಹಾಂ, ಬೇಕು ಅಂತಂದ್ರೆ ಮಾಡಿಸ್ಕೊಬೋದು ಸರ್. ನಮ್ಮ ಕಡೆನೇ ಬೇಕಾದ್ರೆ ಮಾಡಿಸ್ಕೊಂಡ್ ಕೊಡ್ತೀವಿ.
ಓಕೆ ಓಕೆ ರೇಟ್ ಎಷ್ಟು ಹೇಳಿದ್ರಿ?
490 ಸರ್ ಇದು.
490?
ಹಾಂ ಸರ್.
ನೆಗೋಷಿಯಬಲ್ ಅಲ್ಲ?
ಹಾಂ, 5 ಹೇಳ್ತಾ ಇರೋದು, 490 ಫೈನಲ್ ರೇಟ್ ಸರ್.
5 ಲಕ್ಷ ಹೇಳ್ತಿದ್ದೀರಾ?
ಹೌದು sir.
490 final?
Final 490 sir.
Okay, update ಮಾಡ್ತೀವಿ ಗಾಡಿನ.
Okay sir.
ಕಡೆಯಿಂದ ಬಂದರೆ ನೀವೆಲ್ಲ ಅಷ್ಟು ಮಾಡ್ತೀವಿ.
Okay sir.
Thank you.
Thank you.